ಎಲ್ಲ ವೀಕ್ಷಕರಿಗೆ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದು ನಾವು ಜ್ಯೋತಿಷ್ಯ ವಿಷಯದಲ್ಲಿ ಕಾಲಪುರುಷನ ಕುಂಡಲಿಯಲ್ಲಿ ತತ್ವಗಳ ಬಗ್ಗೆ ಮತ್ತು ಧರ್ಮಾರ್ಥಗಳ ಬಗ್ಗೆ ತಿಳಿದುಕೊಳ್ಳೊಣ. ಎಲ್ಲ ಜ್ಯೋತಿಷ್ಯ ಋಷಿಗಳು, ಎಲ್ಲ ಜ್ಯೋತಿಷ್ಯ ಗುರುಗಳು ತಿಳಿಸಿರುವುದನ್ನು ನಾನು ನಿಮ್ಮ ಮುಂದೆ ತಿಳಿಸಲು ಪ್ರಯತ್ನಿಸುತ್ತೇನೆ. ಕಾಲಪುರುಷನ ಕುಂಡಲಿಯಲ್ಲಿ 12 ಮನೆಗಳು, ಅದರಲ್ಲಿ 3 ಭಾಗವಾಗಿ ಮಾಡಿರುತ್ತಾರೆ. ತ್ರಿಕೋಣದ ರೂಪದಲ್ಲಿ ಇರುತ್ತವೆ. ಮೊದಲನೆಯದು ಮೇಷರಾಶಿ, ಸಿಂಹರಾಶಿ, ಧನುಸು ರಾಶಿ. ಈ 3 ರಾಶಿಗಳು ಅಗ್ನಿತತ್ವವಾಗಿ ಬರುತ್ತವೆ. ಎರಡನೆಯದು ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಇವು ಪೃಥ್ವಿತತ್ವ ರಾಶಿಯಾಗಿ ಬರುತ್ತವೆ. ಮೂರನೆಯದು ಮಿಥುನ ರಾಶಿ, ತುಲಾರಾಶಿ, ಕುಂಭರಾಶಿ, ಇವು ವಾಯುತತ್ವದ ರಾಶಿಯಾಗಿ ಬರುತ್ತವೆ. ನಾಲ್ಕನೆಯದು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ, ಇವು ಜಲತತ್ವದ ರಾಶಿಗಳಾಗಿ ಬರುತ್ತವೆ. ಇದರಲ್ಲಿಯೇ ಮತ್ತೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಬಗ್ಗೆ ತಿಳಿದುಕೊಳ್ಳೊಣ. ಮೇಷರಾಶಿ, ಸಿಂಹರಾಶಿ, ಧನುಸು ರಾಶಿ ಇವು ಧರ್ಮದ ರಾಶಿಯಾಗಿ ಬರುತ್ತವೆ. ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ ಇವು ಅರ್ಥದ ರಾಶಿಯಾಗಿ ಬರುತ್ತವೆ. ಮಿಥುನ ರಾಶಿ, ತುಲಾರಾಶಿ, ಕುಂಭರಾಶಿ ಇವು ಕಾಮದ ರಾಶಿಯಾಗಿ ಬರುತ್ತವೆ. ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ ಇವು ಮೋಕ್ಷದ ರಾಶಿಯಾಗಿ ಬರುತ್ತವೆ. ಹೀಗೆ 12 ಮನೆಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ತತ್ವಗಳಲ್ಲಿ ಅಗ್ನಿತತ್ವ, ಪೃಥ್ವಿತತ್ವ, ವಾಯುತತ್ವ, ಜಲತತ್ವಗಳನ್ನು ಇರುತ್ತವೆ. ಇದರಲ್ಲಿ ನಾವು ಯಾವ ಗ್ರಹಗಳು ಯಾವ ತತ್ವದಲ್ಲಿ ಇದೆ ಎಂದು ನಾವು ತಿಳಿದುಕೊಂಡು ಫಲ ನಿರ್ಣಯ ಮಾಡಬೇಕು. ಆ ಗ್ರಹಕ್ಕೆ ತಕ್ಕಂತೆ ನಾವು ಫಲವನ್ನು ಪಡೆಯಬಹುದು. ಈ ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಓಂ ಶ್ರೀ ಗುರುವೇ ನಮಃ.